ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನೀವು ಕಳಶ ಸ್ಥಾಪಿಸಿದ ನಂತರ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆ ಲಕ್ಷ್ಮೀ ದೇವಿಗೆ ಯಾವ ಬಣ್ಣದ ಸೀರೆಯನ್ನು ಉಡಿಸಬೇಕು, ಹಾಗೆ ಕೈಗೆ ಕಟ್ಟುವ ದಾರದ ಗಂಟುಗಳು ಎಷ್ಟು ಇರಬೇಕು ಎನ್ನುವ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಿದ್ರೆ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಕಲಶ ಸ್ಥಾಪಿಸಿದ ನಂತರ ಸಮುದ್ರ ಮಂಥನದ ಸಮಯದಲ್ಲಿ ಮಹಾಲಕ್ಷ್ಮಿ ಶ್ವೇತವಸ್ತ್ರದಲ್ಲಿ ಉದ್ಭವವಾದ ಕಾರಣ varamahalakshmivratada ದಿನ ದೇವಿಗೆ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆಯನ್ನು ಉಡಿಸಿ ಅಲಂಕಾರಕ್ಕಾಗಿ ನಾನಾ ಬಗೆಯ ಹೂವುಗಳ ಹಾರಗಳ ತೋಮಾಲೆಯಲ್ಲದೆ ಮನೆಯಲ್ಲಿರುವ ವಿವಿಧ ಚಿನ್ನಾಭರಣಗಳನ್ನು ತೊಡಿಸುವುದು ಇತ್ತೀಚೆಗೆ ನಡೆದುಕೊಂಡು ಬಂದಿರುವ ರೂಢಿಯಾಗಿದೆ. ಅಂದರೆ ಮಹಾಲಕ್ಷ್ಮಿ ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವವಾಗಬೇಕಾದ್ರೆ ಶ್ವೇತವರ್ಣದ ಒಂದು ವಸ್ತ್ರದಲ್ಲಿ ಅವರು ಉದ್ಭವವಾಗಿರ್ತಾರೆ. ಅದಕ್ಕೋಸ್ಕರ ಶ್ವೇತವರ್ಣದ ಕೆಂಪು ಅಂಚಿನ ಸೀರೆಯನ್ನು, ಅಂದರೆ ಬಿಳಿ ಬಣ್ಣದ ಒಂದು ಕೆಂಪು ಅಂಚಿರುವ ಸೀರೆಯನ್ನು ಉಡಿಸಿದ್ರೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಹಾಗೆ ಇತ್ತೀಚೆಗೆ ಕೆಲವರು ಶ್ವೇತವರ್ಣದ್ದಾಗಿರ್ಬೋದು, ಹಾಗೆ ಹಳದಿ, ಕೆಂಪು, ಹಸಿರು ಈ ರೀತಿಯ ಸೀರೆಗಳನ್ನು ಉಡಿಸಿದ್ರು ಕೂಡ ಶ್ರೇಷ್ಠ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಒಂದಷ್ಟು ಚಿನ್ನಾಭರಣಗಳನ್ನು ದೇವಿಗೆ ಹಾಕಿ ಪೂಜೆ ಮಾಡೋದು ಇತ್ತೀಚೆಗೆ ರೂಢಿಯನ್ನು ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಪೂಜೆ ಆರಂಭಿಸುವ ಮುನ್ನ ಬೆಳ್ಳಿಯ ಇಲ್ಲವೇ ಹಿತ್ತಾಳೆಯ ನಂದಾದೀಪವನ್ನು ಹಚ್ಚಿಟ್ಟು ಮೊದಲು ಘಂಟಾನಾದವನ್ನು ಮಾಡಿ ಅವರವರ ಸಂಪ್ರದಾಯದಂತೆ ಅವರ ಮನೆ ದೇವರನ್ನು ನೆನೆದು ವಿಘ್ನ ವಿನಾಶಕ ವಿನಾಯಕನಿಗೆ ಮೊದಲು ಪೂಜೆಯನ್ನು ಮಾಡಿ. ಅಂದರೆ ಇವಾಗ ಪೂಜೆ ನೀವು ಶುರು ಮಾಡೋದಕ್ಕಿಂತ ಮುಂಚೆ ಕಳಸ ಸ್ಥಾಪನೆ ಆದ ನಂತರ ಹಿತ್ತಾಳೆಯ ನಂದಾದೀಪವನ್ನು, ನಿಮ್ಮ ಹತ್ರ ಶಕ್ತಿ ಇದ್ದರೆ ಬೆಳ್ಳಿಯ ದೀಪವನ್ನು ಹಚ್ಬೋದು, ಅಥವಾ ನಿಮ್ಮ ಹತ್ರ ಶಕ್ತಿ ಇಲ್ಲ ಅಂತ ಅಂದರೆ ನಿಮ್ಮ ಶಕ್ತಿಯ ಅನುಸಾರವಾಗಿ ಹಿತ್ತಾಳೆಯ ನಂದಾದೀಪವನ್ನು ಹಚ್ಚಿಟ್ಟು ಮೊದಲು ಘಂಟಾನಾದವನ್ನು ಮಾಡಿ. ಅಂದರೆ ನೀವು ಪೂಜೆ ಮಾಡುವ ಮೊದಲು ಗಂಟೆಯ ನಾದವನ್ನು ಮಾಡಬೇಕಾಗುತ್ತೆ. ಸೊ ಅವರವರ ಸಂಪ್ರದಾಯದಂತೆ ಅವರ ಮನೆಯ ದೇವರನ್ನು ನೆನಿಬೇಕು. ಫಸ್ಟು ಅವರ ಸಂಪ್ರದಾಯದಂತೆ ಮೊದಲು ಅವರ ಮನೆ ದೇವರನ್ನು ನೆನೆದು ಅದಾದ ನಂತರ ವಿಘ್ನ ವಿನಾಶಕ ವಿನಾಯಕನಿಗೆ, ಗಣೇಶನಿಗೆ ಮೊದಲು ಪೂಜೆಯನ್ನು ಅರ್ಪಣೆ ಮಾಡಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಅದಾದ ನಂತರ ಮಹಾಲಕ್ಷ್ಮಿಯನ್ನು ಧ್ಯಾನಿಸಿ ಆವಾಹನೆ ಮಾಡಿ. ಅಂದರೆ ವಿಘ್ನ ವಿನಾಶನಿಗೆ ಪೂಜೆ ಸಲ್ಲಿಸಿದ ನಂತರ ನೀವು ಮಹಾಲಕ್ಷ್ಮಿಯನ್ನು ಧ್ಯಾನ ಮಾಡಿ ಆವಾಹನೆಯನ್ನು ಮಾಡಬೇಕಾಗತ್ತೆ. ಅನಂತರ ಅರ್ಘ್ಯ ಪಾದ್ಯವಾದ ನಂತರ ಲಕ್ಷ್ಮೀ ದೇವಿಯ ಚಿಕ್ಕ ವಿಗ್ರಹಕ್ಕೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹೀಗೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ನಿಮ್ಮ ಬಳಿ ಏನಾದ್ರು ಚಿಕ್ಕದು ಒಂದು ವಿಗ್ರಹ, ಮಹಾಲಕ್ಷ್ಮಿಯ ವಿಗ್ರಹ ಇದ್ದರೆ ಅದಕ್ಕೆ ಬಂದು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಅಂದರೆ ಇದೊಂದು ಪಂಚಾಮೃತ ಸಾಮಗ್ರಿಯಾಗಿರುತ್ತೆ. ಇದರಲ್ಲಿ ನೀವು ಮೊದಲು ಅಭಿಷೇಕವನ್ನು ಮಹಾಲಕ್ಷ್ಮಿಗೆ ಮಾಡಬೇಕಾಗುತ್ತೆ. ಅದಾದ ನಂತರ ಅರಿಶಿನ, ಕುಂಕುಮ, ಗಂಧ ಇತ್ಯಾದಿಗಳಿಂದಲೂ ಹಾಗೂ ಮಲ್ಲಿಗೆ ಇತ್ಯಾದಿ ಪುಷ್ಪಗಳಿಂದಲೂ ದೇವಿಗೆ ಅಲಂಕಾರ ಮಾಡಿ ಅಂಗಪೂಜೆ ಹಾಗೂ ಬಿಲ್ವ, ದವನ, ಮರಗ ಇತ್ಯಾದಿ ಪತ್ರೆಗಳಿಂದ ಅರ್ಚನೆಯನ್ನ ಮಾಡಬೇಕಾಗತ್ತೆ. ನೀವು ಕಳಶ ಸ್ಥಾಪನೆ ಮಾಡಾದ್ಮೇಲೆ lakshmi ದೇವಿನ ಆವಾಹನೆ ಮಾಡಿ ಮೊದಲು ವಿಘ್ನ ವಿನಾಶಕನನ್ನು ನೆನೆದು ಪೂಜಿಸಿ, ಅದಾದ ನಂತರ lakshmi ದೇವಿಯನ್ನು ಆವಾಹನೆ ಮಾಡಿ ಆ ದೇವಿಗೆ ಒಂದಷ್ಟು ಪುಷ್ಪಗಳಿಂದ ಅಲಂಕಾರ ಮಾಡಬೇಕಾಗತ್ತೆ. ಸೊ ಅಲಂಕಾರ ಮಲ್ಲಿಗೆ ಆಗಿರ್ಬೋದು, ಕಮಲ ಆಗಿರ್ಬೋದು, ಸಾವಂತಿಗೆ ಹೂವನಾದರೂ ಆಗಿರ್ಬೋದು, ಯಾವ ಹೂವನಾದರೂ ಪರವಾಗಿಲ್ಲ, ಈ ಹೂವದಲ್ಲಿ ಅಲಂಕಾರ ಮಾಡಿ ಅದಕ್ಕೆ ಒಂದಷ್ಟು ಪತ್ರೆಗಳಿಂದ ಅರ್ಚನೆಯನ್ನು ಕೂಡ ಮಾಡಬೇಕಾಗತ್ತೆ. ಬಿಲ್ವ ಯಾವ ಪತ್ರೆ ಅಂದರೆ ಬಿಲ್ವ, ದವನ, ಮರಗ ಇತ್ಯಾದಿ ಪತ್ರೆಗಳಿಂದ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ನೀವು ಅರ್ಚನೆಯನ್ನ ಮಾಡಿದ ನಂತರ ಅಂದರೆ ಪೂಜಾ ನಂತರ ನಾನಾ ವಿವಿಧ ಬಗೆ ಬಗೆಯ ಕನಿಷ್ಠ ಪಕ್ಷ 5-6 ಹಣ್ಣುಗಳೊಂದಿಗೆ ಮಹಾಲಕ್ಷ್ಮಿ ಹಬ್ಬಕ್ಕೆಂದೇ ಬಹಳ ಮಡಿಯಿಂದ ವಿಶೇಷವಾಗಿ ತಯಾರಿಸಲ್ಪಟ್ಟ ಒಬ್ಬಟ್ಟು ಇಲ್ಲವೇ ಸಜ್ಜಪ್ಪದ ಜೊತೆಗೆ ಬಗೆ ಬಗೆಯ ಉಂಡೆಗಳೊಂದಿಗೆ ದೇವಿಗೆ ನೈವೇದ್ಯವನ್ನ ಮಾಡಿ. ಅಂದರೆ lakshmi ದೇವಿಯನ್ನ ಸಂತೋಷಗೊಳಿಸಲು ನಿಮ್ಮ ಮನೆಯಲ್ಲಿ lakshmi ನೆಲೆಸಬೇಕು ಅಂತ ಇದ್ದರೆ, ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಬೇಕು ಅಂತ ಇದ್ದರೆ ಒಂದು 5-6 ಹಣ್ಣುಗಳು, ಒಂದು 5 ಬಗೆಯ ಹಣ್ಣುಗಳನ್ನು ತಗೊಬಂದು ನೀವು ದೇವಿಗೆ ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅದಲ್ಲದೆ ಒಬ್ಬಟ್ಟಾದರೂ ಮಾಡ್ಬೋದು, ಇಲ್ಲಾಂದರೆ ಸಜ್ಜಪ್ಪದ ಜೊತೆಗೆ ಬಗೆ ಬಗೆಯ ಉಂಡೆಗಳು ಅಂದರೆ ರವೆ ಉಂಡೆ, ಲಾಡು ಈ ರೀತಿ ಯಾವುದಾದ್ರು ಉಂಡೆಗಳೊಂದಿಗೆ ದೇವಿಗೆ ನೈವೇದ್ಯವನ್ನು ಮಾಡಿ ಎಲ್ಲರ ಸಮ್ಮುಖದಲ್ಲಿ ದೇವರಿಗೆ ತುಪ್ಪದ ಬತ್ತಿಯಲ್ಲಿ ಮಹಾಮಂಗಳಾರತಿ ಮಾಡಿ ಮಂತ್ರ ಪುಷ್ಪಾದಿಗಳನ್ನು ಸಮರ್ಪಿಸಬೇಕು. ಅಂದರೆ ನೀವು ಇದೆಲ್ಲವನ್ನು ನೈವೇದ್ಯಕ್ಕೆ ಇಟ್ಟು ದೇವರಿಗೆ ತುಪ್ಪದ ಬತ್ತಿಯಲ್ಲಿ ಮಹಾಮಂಗಳಾರತಿ ಮಾಡಿ ಮಂತ್ರ ಪುಷ್ಪಾದಿಗಳನ್ನು ಸಮರ್ಪಿಸಬೇಕು. ಮಂತ್ರ ಮಹಾಲಕ್ಷ್ಮೀ ದೇವರದೇ ಒಂದು ಮಂತ್ರ ಇದೆ, ಓಂ ಮಹಾಲಕ್ಷ್ಮಿಯೇ ನಮಃ. ಈ ಮಂತ್ರವನ್ನೇ 108 ಬಾರಿ ಪಠನೆ ಮಾಡಿ ನೀವು ಅದನ್ನೆಲ್ಲ ಸಮರ್ಪಣೆ ಮಾಡಿ ನಿಮ್ಮ ಅಷ್ಟೈಶ್ವರ್ಯ ಪ್ರಾಪ್ತಿಗೆ ನೀವು ದೇವರ ಮೊರೆ ಹೋಗಬೇಕಾಗುತ್ತದೆ. ಅದಾದ ನಂತರ ಸುಮಾರು 2 ಗೇಣುದ್ದದ 12 ಹಸಿ ದಾರಗಳನ್ನು ತೆಗೆದುಕೊಂಡು ಅದಕ್ಕೆ 12 ಗಂಟುಗಳನ್ನು ಹಾಕಿ ಅದನ್ನು ಸ್ವಲ್ಪ ನೀರಿನಲ್ಲಿ ನೆನೆಸಿ ಅರಿಶಿನ ಹಚ್ಚಿ ಅದಕ್ಕೆ ಸೇವಂತಿಗೆ ಹೂವನ್ನು ಕಟ್ಟಿ ದೇವಿಯ ಪಕ್ಕದಲ್ಲಿರಿಸಿ ಪೂಜೆಯನ್ನ ಮಾಡಬೇಕು. ನೋಡಿ, ಕೆಲವರು ಕಂಕಣವನ್ನು ಕಟ್ಕೊತಾರೆ ಕೈಗೆ. ದೇವಿಗ ಎಷ್ಟು ಕಂಕಣವನ್ನು ಕಟ್ಟಬೇಕು, ಎಷ್ಟು ಎಳೆ ದಾರವನ್ನು ತಗೋಬೇಕು ಅಂತ ಇದ್ರೆ ಸುಮಾರು 2 ಗೇಣುದ್ದದ 12 ಹಸಿ ದಾರಗಳು ಅಂದರೆ 12 ಎಳೆಯ ದಾರವನ್ನು ತಗೊಂಡು ಅದಕ್ಕೆ 12 ಗಂಟುಗಳನ್ನು ಹಾಕಬೇಕು. ಹಾಗೆ ಅದನ್ನು ನೀರಿನಲ್ಲಿ ನೆನೆಸಿ ಅದಕ್ಕೆ ಅರಿಶಿನವನ್ನು ಹಚ್ಚಿ ಸೇವಂತಿಗೆ ಹೂವನ್ನು ಕಟ್ಟಿ ದೇವಿಯ ಪಕ್ಕದಲ್ಲಿ ಇರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇದಾದ ನಂತರ lakshmi ಪೂಜೆ ಮಾಡಿದ ನಂತರ ಈ ದಾರವನ್ನು ಮನೆಯ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಮುತ್ತೈದೆಯರು ಹಿರಿಯರಿಂದ ಕಂಕಣದಂತೆ ಬಲಗೈಗೆ ಕಟ್ಟಿಸಿಕೊಂಡು ಮುಂದೆ ಬರುವ ಗೌರಿ ಹಬ್ಬದವರೆಗೂ ಈ ದಾರವನ್ನು ಕಾಪಾಡಿಕೊಂಡು ಈ ದಾರವನ್ನು ಕಾಪಾಡಿಕೊಂಡು ಬಂದು ಗಣೇಶನ ವಿಸರ್ಜನೆಯ ದಿನ ನೀವು ಭೀಮನ ಅಮಾವಾಸ್ಯೆ ದಿನ ಕಟ್ಟಿಸಿಕೊಂಡಿರುತ್ತೀರಲ್ಲ ದಾರ, ಆ ದಾರದ ಜೊತೆಗೆ ಗೌರಿ ಹಬ್ಬದ ದಿನ ಕೂಡ ನೀವು ಕಟ್ಟಿಸಿಕೊಂಡ ದಾರವ ಸಮೇತ ಈ ದಾರವನ್ನು ವಿಸರ್ಜಿಸಬೇಕು. ಒಟ್ಟು 3 ದಾರವನ್ನು ನಿಮ್ಮ ಕೈಯಲ್ಲಿ ಇಟ್ಟುಕೊಂಡಿರ್ತೀರಲ್ಲ, ಅಂದರೆ ಭೀಮನ ಅಮಾವಾಸ್ಯೆಯ ದಾರ, ಹಾಗೆ ವರಮಹಾಲಕ್ಷ್ಮಿಯ ಹಬ್ಬದ ಕಂಕಣದ ದಾರ, ಹಾಗೆ ಗೌರಿ ಹಬ್ಬ ಮಾಡಿರ್ತೀರಲ್ಲ, ಸೊ ಆ ದಾರದ ಜೊತೆಗೆ 3 ದಾರವನ್ನು ನೀವು ಗಣೇಶನ ವಿಸರ್ಜನೆಯ ದಿನ ಈ ದಾರವನ್ನು ಕೂಡ ವಿಸರ್ಜಿಸಬೇಕಾಗಿರುತ್ತದೆ. ಅದಾದ ನಂತರ ಪೂಜೆ ಮುಗಿದ ನಂತರ ಮನೆಯ ನೆರೆಹೊರೆಯ ಮುತ್ತೈದೆಯರನ್ನೆಲ್ಲ ಕರೆದು ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹೂ, ಎಲೆ ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನು ಕೊಟ್ಟರೆ ದೇವಿ ಸಂತೃಪ್ತಗೊಳ್ಳುತ್ತಾಳೆ. ಅದಲ್ಲದೆ ಇನ್ನೂ ಕೆಲ ಹಿರಿಯ ಮುತ್ತೈದೆಯರಿಗೆ ಈ ದಾರ ಸಹಿತ ಹಸಿ ಮೊರದಲ್ಲಿ ಅಕ್ಕಿ, ತೆಂಗಿನಕಾಯಿ, ತಾಂಬೂಲ ಸಹಿತ ದಕ್ಷಿಣೆ, ಬಳೆ, ರವಿಕೆ ಕಣ ಅಥವಾ ಸೀರೆ ಇಟ್ಟು ವಾರೆಯನ್ನು ದಾನ ಕೊಡುವ ಮೂಲಕ ವರಮಹಾಲಕ್ಷ್ಮಿಯ ಒಂದು ಪೂಜೆ ಸಂಪೂರ್ಣವಾಗುತ್ತದೆ. ನೋಡಿದ್ರಲ್ಲ, ಪೂಜೆ ಮುಗಿದ ನಂತರ ನೀವು ಕೆಲವೊಂದಷ್ಟು ಮುತ್ತೈದೆಯರನ್ನ 5, 9, 13 ಈ ಥರ ಮುತ್ತೈದೆಯರನ್ನ ಕರೆದು, ಬೆಸ ಸಂಖ್ಯೆಯಲ್ಲಿ ಮುತ್ತೈದೆಯರನ್ನ ಕರೆದು ನೀವು ಅವರಿಗೆ ಅರಿಶಿನ, ಕುಂಕುಮ, ಬಳೆ, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು ನಿಮ್ಮ ಶಕ್ತಿಗನುಸಾರ ನೀವು ಕೊಟ್ಟರೆ ಆ ದೇವರು ಸಂತೃಪ್ತಗೊಳ್ಳುತ್ತಾನೆ. ಇಲ್ಲ ನಿಮ್ಮ ಶಕ್ತಿ ಇನ್ನೂ ಹೆಚ್ಚಿದೆ ಅಂತ ಅಂದರೆ ನೀವು ಒಂದು ಅಕ್ಕಿ, ಅಂದರೆ ಮೊರದಲ್ಲಿ ಅಕ್ಕಿ, ತೆಂಗಿನಕಾಯಿ, ತಾಂಬೂಲ ಸಹಿತ ದಕ್ಷಿಣೆ, ಹಾಗೆ ದಾರ, ಬಳೆ, ರವಿಕೆ ಕಣ ಅಥವಾ ಸೀರೆ, ವಾಯನ ದಾನ ಅಂತ ಕರೀತಾರೆ ಇದನ್ನು. ಇದಿಷ್ಟು ನೀವು ಕೊಟ್ಟಿದ್ದೇ ಆಗಿದ್ದಲ್ಲಿ, ನಿಮ್ಮ ಶಕ್ತಿಗನುಸಾರವಾಗಿ ನೀವು ಕೊಟ್ಟಿದ್ದೇ ಆಗಿದ್ದಲ್ಲಿ ನೀವು ಮಹಾಲಕ್ಷ್ಮಿಯ ವ್ರತವನ್ನು ಸಂಪೂರ್ಣ ಮಾಡಿರ್ತೀರಾ ಅಂತಲೇ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ಲ varamahalakshmihabba ಎಷ್ಟು, ಆ ಹಬ್ಬಕ್ಕೆ ಕಂಕಣಕ್ಕೆ ಎಷ್ಟು ಎಳೆ ದಾರ ತಗೋಬೇಕು, ಹಾಗೆ ಎಷ್ಟು ಗಂಟನ್ನು ಹಾಕಿ ನೀವು ಕಟ್ಕೋಬೇಕು, ಹಾಗೆ ಹೇಗೆ ವಿಸರ್ಜನೆ ಮಾಡಬೇಕು, ಹಾಗೆ varamahalakshmihabbaದ ದಿನ ದೇವಿಗೆ ಯಾವ ಬಣ್ಣದ ಸೀರೆ ಉಡಿಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ, ಇದೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.